Hello friends, good afternoon ಎಲ್ಲರಿಗೂ. ಇವತ್ತು ಸೋಮವಾರ, ಸ್ನಾನ ಪೂಜೆ ಎಲ್ಲ ಆಯಿತು, ಟಿಫನ್ ಕೂಡ ಆಯಿತು. ಇವತ್ತು ಮಧ್ಯಾಹ್ನ ನಾನು ಒಂದು ಆರೋಗ್ಯಕರವಾದ ಆದಂತಹ ಒಂದು ಹೆಸರು ಕಾಳಿಂದ ಜ್ಯೂಸ್ ಮಾಡೋದನ್ನು ಮಾಡ್ತಾಯಿದ್ದೆ ನಾನು. ಅದನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ಕೂಡ ಅದನ್ನು ಈಗ ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ನೋಡಿ. ಈ ಒಂದು ಹೆಸರು ಕಾಳು ಜ್ಯೂಸು ಆರೋಗ್ಯಕ್ಕೆ, ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೆಯದು, ವೆಯ್ಟ್ ಲಾಸ್ ಕೂಡ ಆಗ್ತತಿದು. ಓಕೆ, ಇದನ್ನು ನಾನು ಯಾವ ರೀತಿ ನಾನು ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ. ಈ ಹೆಸರು ಕಾಳು ಜ್ಯೂಸನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ಅಂತಲೇ ಹೇಳ್ತಾನೆ. ಯಾಕಂದರೆ ಹೆಲ್ದಿ ಆದಂತಹ ಜ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರ್ತೈತಿ. ನಾನು ಕೂಡ ಮಾಡ್ಕೊತಾ ಇದ್ನಲ್ಲ, ಅದಕ್ಕೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೇಹಕ್ಕೆ ತಂಪು ಅಂತ ಹೇಳಿದೆ. ಈಗ ಮಳೆಗಾಲ, ಚಳಿಗಾಲ, ಈಗ ಅದರದ್ದಷ್ಟು ಬೆನಿಫಿಟ್ ಸಿಗಂಗಿಲ್ಲ. ಬೇಸಿಗೆ ಕಾಲದಲ್ಲಿ ಮಾಡ್ಕೋಬೋದು ಇದನ್ನು. ವಾರದಾಗ ಒಂದು ಎರಡು ಸತಿನಾದರೂ ಇದನ್ನು ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಓಕೆ, ಬನ್ನಿ ಈಗ ಈ ಹೆಸರು ಕಾಳಿನ ಜ್ಯೂಸನ್ನು ಮಾಡಿಕೊಂಡು ಕುಡಿಯೋಣ ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ.
ಓಕೆ, ಬನ್ನಿ ಈಗ ಹೆಸರು ಕಾಳು ಜ್ಯೂಸ್ ಮಾಡೋದಕ್ಕೆ ನಾನು ಒಂದು ಬಟ್ಲದಷ್ಟು ಹೆಸರು ಕಾಳನ್ನು ತಗೊಂಡಿದ್ದೀನಿ. ನೀವು ಹೆಸರು ಕಾಳನ್ನು ಹುರಿದು ಇಟ್ಕೊಂಡು ಮಾರನೇ ದಿವಸ ಬೆಳಗ್ಗೆ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿ ನೆನೆಸಿ ಮಿಕ್ಸಿ ಮಾಡ್ಕೊಂಡು ಕುಡಿದ್ರೂ ಆಗುತ್ತೆ, ಅಥವಾ ಈ ರೀತಿ ಹುರಿದು ಪುಡಿ ಮಾಡಿಟ್ಕೊಂಡ್ರೂ ಆಗುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಇದರಲ್ಲಿ ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಬೇಕಾದರೂ ಹಾಕ್ಕೋಬೋದು. ಜ್ಯೂಸ್ ಮಾಡ್ಕೊಳ್ಳೋವಾಗ ನಾ ಹೇಳಿದ್ದು ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಬೇಕಾದರೆ ಹಾಕ್ಕೋಬೋದು. ಏಲಕ್ಕಿ ಬೇಕಾದರೂ ಏಲಕ್ಕಿ ಫ್ಲೇವರ್ ಬೇಕನ್ನಾರ ಹಾಕ್ಕೋಬೋದು. ಅದ್ಯಾವುದು ಬೇಡ, ಕಬ್ಬಿನ ಹಾಲು ಕುಡ್ದಂಗೆ ಇರಲಿ ಅನ್ನೋದಾದರೆ ಬರೀ ಹೆಸರು ಕಾಳನ್ನು ಮಾತ್ರ ಹಾಕಿ ನೀವು ಈ ರೀತಿ ಮಾಡ್ಕೋಬೋದು. ನೋಡಿರಿ, ನಾನು ಈಗ ಒಂದು ಬಟ್ಲೆ ಹೆಸರು ಕಾಳು ತೊಗೊಂಡಿದ್ನಲ್ಲ, ಅವನ್ನ ಈಗ ನಾನು ಹುರ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹುರಿತಾ ಇದ್ದೀನಿ. ಈ ರೀತಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೇ ತುಂಬ ಚೆನ್ನಾಗಿ ಹುರಿತಾವು. ತೀರಾ ಹುರಿಯೋದು ಬೇಡ, ಸೀತ ಸೀದು ಹೋಗೋ ಥರ ಹುರಿಯೋದು ಬೇಡ, ತೀರಾ ಹಸ್ಕ ಬಸ್ಕನೂ ಬೇಡ, ಒಂಚೂರು ಬೆಚ್ಚಗಾದ್ರೆ ಸಾಕು ಅಂತಾರೆ ಕೆಲವೊಬ್ಬರು. ಅದು ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಬೇಕಾದರೆ ಹಾಗೂ ಒಂದು ಸಲ ನೀವು ಟ್ರೈ ಮಾಡಿ, ಹಿಂಗೂ ಬೇಕಾದರೂ ಟ್ರೈ ಮಾಡ್ಬೋದು. ನಾನು ಒಂಚೂರು ಕೆಂಪಗಾಗೋ ತನಕ ಹುರಿದಿದ್ದೀನಿ. ಭಾಳ ಚೆನ್ನಾಗಿ ಆಗ್ತತಿ, ದೇಹಕ್ಕೆ ಭಾಳ ತಂಪು. ಬೇಸಿಗೆ ಕಾಲದಲ್ಲಿ ಎಲ್ಲರೂ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ನಾನು ನನಗೆ ನನಗೋಸ್ಕರ ಮಾಡ್ಕೊಳ್ತಾ ಇದ್ದೆ, ಅದನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಈ ರೀತಿ ಚೆನ್ನಾಗಿ ನಿಧಾನಕ್ಕೆ ಹುರಿಬೇಕು.
ಓಕೆ ನೋಡಿರಿ, ನಾನೀಗ ಚೆನ್ನಾಗಿ ಹುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಈ ರೀತಿ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಿ. ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು.
ಓಕೆ ನೋಡಿರಿ, ನಾನೀಗ ಇದು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈ ಗ್ಲಾಸಿಗೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ನಮಗೆ ಎಷ್ಟು ಜ್ಯೂಸ್ ಬೇಕೋ ಅಷ್ಟು. ಓಕೆ, ನಾನಿಲ್ಲಿ ಒಂದು ಅರ್ಧದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಈ ಒಂದು ಹೆಸರು ಕಾಳು ಪುಡಿನ ಇದಕ್ಕೆ ಒಂದು ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಅರ್ಧ ಟೀ ಸ್ಪೂನ್ ಹಾಕೋಣ. ಓಕೆ, ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಇಷ್ಟು ಸಾಕು ಅನಿಸ್ತತಿ. ನೋಡೋಣ, ಇನ್ನೊಂಚೂರು ಬೇಕು ಅನಿಸಿದರೆ ನೀವು ಸ್ವೀಟ್ ನಿಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೋಬೋದು. ಓಕೆ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದಿನ್ನು ಫೈನ್ ಪೌಡ್ರ್ ಆಗಬೇಕು. ಅಷ್ಟು ನಂದು ಮಿಕ್ಸಿ ಜಾರಲ್ಲಿ ಯಾಕೋ ಅಷ್ಟು ಫೈನ್ ಪೌಡ್ರ್ ಆಗಲಿಲ್ಲ. ಇದು ಸ್ವಲ್ಪ ಬ್ಲೇಡ್ದಾಗಿದ್ದಾವೆ, ಮಂಡ ಥರ ಆಗಿದ್ದಾವೆ ಅವು. ಸಣ್ಣ ಜಾರಲ್ಲಿ ಕೂಡ ನಾನು ಮಾಡಿದೆ, ಸರಿ ಆಗಲಿಲ್ಲ ನೋಡಿರಿ. ಇದು ಈಗ ಒಂದು ಐದು ನಿಮಿಷ ಈಗ ಇದನ್ನ ಬಿಡೋಣ. ಹೀಗೆ ಒಂದು ಐದು ನಿಮಿಷ ಬೆಲ್ಲನ ಕರಗಲಿ. ನೀವು ಈ ಜ್ಯೂಸನ್ನು ಮಾಡ್ಕೋ ಮಾಡ್ಕೋಬೇಕಾದ್ರೆ ಇನ್ನೂ ಇದನ್ನು ಮಿಕ್ಸಿಲಿ ಇನ್ನೊಂದು ಸತಿ ನೀರು ಹಾಕಿ ಕೂಡ ಮಾಡ್ಕೋಬೋದು. ಹಾಗೆ ಹಸಿ ಕಾಯಿ ತುರಿ ಮತ್ತು ಏಲಕ್ಕಿನೂ ಕೂಡ ನೀವು ಹಾಕ್ಕೋಬೋದು. ನಾನು ಅದೆಲ್ಲ ಏನೂ ಹಾಕಿಲ್ಲ. ಏಲಕ್ಕಿ ಮತ್ತು ಹಸಿ ಕಾಯಿ ತುರಿ ಹಾಕಿ ಮಿಕ್ಸಿ ಮಾಡಿ ಅವಾಗಲೇ ಹುರ್ಕೊಂಡು ಹೆಸರು ಕಾಳನ್ನ ಅವಾಗಲೇ ಕೂಡ ಮಾಡ್ಕೋಬೋದು. ನೋಡಿರಿ ಹೆಂಗಾಗೈತಿ ಅಂತ. ಈಗ ಇದನ್ನ ತೆಗೆದಿಟ್ಬಿಡೋಣ. ನೀವು ಹಿಂಗೆ ಸ್ವಲ್ಪ ಮಾಡಿಟ್ಕೋಬೇಕು, ಜಾಸ್ತಿ ಮಾಡಿಟ್ಕೋಬಾರ್ದು. ಒಂದು ಸ್ವಲ್ಪ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಇದು ಬೆಲ್ಲ ಕರಗಲಿ. ಓಕೆ, ಇದೀಗ ಕರಗಿದೆ ನೋಡಿ ಹೇಗಿದೆ ಅಂತ.
ಓಕೆ ನೋಡಿರಿ, ಈಗ ಹೆಸರು ಕಾಳು ಜ್ಯೂಸು ರೆಡಿ ಆಯಿತು. ಈ ರೀತಿ ನೀವು ಕೂಡ ಮಾಡಿಕೊಂಡು ಕುಡೀರಿ ಅಂತಲೇ ಹೇಳ್ತೀನಿ. ನಿಮಗಿನ್ನೂ ಟೇಸ್ಟ್ ಬೇಕಂದರೆ ಅದೇ ಹೇಳಿದ್ನಲ್ಲ, ಹಸಿ ಕಾಯಿ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡ್ರೆ ಸಾಕು. ಬಹುಶಃ ನಾನು ಮೂರು ಸತಿ ಹೇಳಿದೆ ಅನಿಸ್ತತಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ thank you.